ಸೊ ಇದು ನಮ್ಮ ಎರಡನೇ ಬ್ರಾಂಚ್. ಒಂದು ಬ್ರಾಂಚ್ ಕೆಂಗೇರಿಯಲ್ಲಿ ಇರೋದು ಒಂದೇ ಬ್ರಾಂಚ್. ಸೆಕೆಂಡ್ ಬ್ರಾಂಚ್ ಈಗ ಮಾಡಿದ್ದೀವಿ. ಎಲ್ಲ ನಿಮ್ಮ ಆಶೀರ್ವಾದದಿಂದ, ಎಲ್ಲ ಕಸ್ಟಮರ್ ಆಶೀರ್ವಾದದಿಂದ ಮಾಡಿದ್ದೀವಿ. ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ತೀವಿ, ಎಲ್ಲರೂ ಬಂದು ಊಟ ಒಂದ್ಸಲಿ ಮಾಡಿ. ನಾವು ಮ್ಯಾಕ್ಸಿಮಮ್ ಹೈಜೀನ್ ಮತ್ತು ಏನು ನಮ್ಮ ಕಡೆಯಿಂದ ಏನು ಸಾಧ್ಯನೋ ಅದೆಲ್ಲ ಮ್ಯಾಕ್ಸಿಮಮ್ ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ನಾವು ಬನ್ನಿ, ನಮಗೆ ಕೋಆಪ್ರೇಟ್ ಮಾಡಿ, ಒಂದ್ಸಲಿ ಊಟ ಮಾಡಿ, ನಮಗೆ ಬೆಳೆಯೋಕ್ಕೆ ಅವಕಾಶ ಕೊಡಿ ಅಂತ ಕೊಡೋದು.
ಸ್ಪೆಷಲ್?
ನಮ್ಮಲ್ಲಿ ವೆಜ್, ನಾನ್ ವೆಜ್ ಎರಡೂ ಇದೆ. ವೆಜ್ ಸಪ್ರೇಟ್ ವಿಂಗ್ ಇದೆ, ಬೈ ನೇಮ್ ಸಾಂಬಾರ್ ಸ್ಟೋರೀಸ್ ಅಂತ. ಮತ್ತು ನಾನ್ ವೆಜ್ ಅಲ್ಲಿ ಬಂದು ನಿಮಗೆ ಎಂಪರರ್ ಲೆಗಸಿ ಅಂತ ಇದೆ. ಅದರಲ್ಲಿ ಇಂಡಿಯನ್, ಚೈನೀಸ್, ತಂದೂರ್ ಎಲ್ಲ ನಿಮಗೆ ರೇಂಜ್ ಸಿಗುತ್ತೆ. ಅರೇಬಿಯನ್ ಡಿಶಸ್ ಸಿಗುತ್ತೆ ನಿಮಗೆ. ಅಲ್ಫಾಮ್ ಆಗಲಿ, ಇದು ಆಗಲಿ, KFC chicken ಆಗಲಿ, ಇದೆಲ್ಲ ಸಿಗುತ್ತೆ.
ಸರ್, ಗ್ರಾಹಕರಿಗೆ ಏನೆಲ್ಲ ಕೊಡುಗೆಗಳು ಕೊಟ್ಟಿದ್ದೀರಾ ಸರ್ ಈಗ?
ಅಟ್ ಪ್ರೆಸೆಂಟ್ ನಾವು ಏನೂ ಕೊಡುಗೆ ಕೊಟ್ಟಿಲ್ಲ. ಅಟ್ ಪ್ರೆಸೆಂಟ್ ನಾವು ಇವತ್ತು ಸ್ಟಾರ್ಟಪ್ ಆಗಿರೋದು. ಇನ್ನು ಮುಂದೆ ಏನಿದೆಯೋ ನೋಡುವ.
ಗ್ರಾಹಕರಿಗೆ ಯಾವತ್ತಿಂದ ಸರ್ವಿಸ್?
ಇವತ್ತಿಂದಾನೇ ಸರ್ವಿಸ್ ಚಾಲು ಇದೆ. ಸ್ವಲ್ಪ ಸಾಹೇಬರು ಬರಬೇಕಾಗಿತ್ತು, ನಮ್ಮ ದೊಡ್ಡ ಸಾಹೇಬರು ಬರಬೇಕಾಗಿತ್ತು, ಅವ್ರು ವೇಟ್ ಮಾಡ್ತಾ ಇದ್ವಿ. ಪ್ರಿಯಾ ಕೃಷ್ಣ ಅವ್ರು ಬಂದು ಹೋದ್ರು ಸರ್ ಹೇಳಿದ್ರು. ಸೊ ಕೃಷ್ಣಪ್ಪ ಸರ್ಗೆ ವೇಟ್ ಮಾಡ್ತಾ ಇದೀವಿ. ಅವ್ರು ಬಂದು ಹೋಗ್ಬಿಟ್ರೆ ಸ್ವಲ್ಪ ಅವ್ರ ಆಶೀರ್ವಾದದಿಂದ ಎಲ್ಲ ನಡೆಯುತ್ತೆ ಅಂತ.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಗ್ರಾಹಕರಿಗೆ ನಮ್ಮಲ್ಲಿ ಬರೋಕ್ಕೆ ರಿಕ್ವೆಸ್ಟ್ ಮಾಡ್ತಿದ್ದೆ ನಾನು. ನಮ್ಮ ಕಡೆಯಿಂದ ಏನು ಸಾಧ್ಯನೋ ಅದು ಸರ್ವಿಸ್ ಕೊಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ನಿಮ್ಮೆಲ್ಲ ಸಹಕಾರ ಬೇಕು. ನಾವು ಬನ್ನಿ, ನಮ್ಮ ಸಹಕಾರ ಮಾಡಿ.
Thank you.